ನಾಗೇಶ್ ಅವರೇ, ನನಗೆ ಈ ವಾಸ್ತು ಬಗ್ಗೆ ಆಸಕ್ತಿ ಬಂದಿದ್ದು ಯಾವಾಗ ಅಂದರೆ, ನಾನು ವೈಕುಂಠರಾಜು ಅವರ ಜೊತೆ ವಾರಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ ಸರ್ ಸರ್
ಆಗ ಒಬ್ಬರು ವಾಸ್ತು ತಜ್ಞರು ನಮ್ಮ ವೈಕುಂಠರಾಜು ಅವರಿಗೆ ಸ್ನೇಹಿತರು, ಅಪ್ಪಣ್ಣ ಸರ್ದೇಶ್ ಪಾಂಡೆ ಅಂತ.
ಹ್ಞೂ ಹ್ಞೂ
ಅಪ್ಪಣ್ಣ ನಿರ್ಮಲಾ ಆ್ಯಂಡ್ ನಿರ್ಮಲಾ ಆರ್ಕಿಟೆಕ್ಚರ್ಸ್, ಅವರು ಮಲ್ಲೇಶ್ವರಂ 18th ಕ್ರಾಸಲ್ಲಿದ್ದಾರೆ, ಬಹಳ ಹೆಸರು ಮಾಡಿದ್ದವರು.
ಉತ್ತರ ಕನ್ನಡದವರು ಅನಿಸುತ್ತೆ. ಹಾಂ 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 ಹಾಂ
ಅವರು ವಾಸ್ತು ಬಗ್ಗೆ ತಮ್ಮ ಅನುಭವಗಳನ್ನು ಹೇಳಿದ್ರು. ಅದನ್ನು ಕೇಳಿಸ್ಕೊಂಡು ಒಂದು ಆರ್ಟಿಕಲ್ ಮಾಡು ಅಂತ ನನಗೆ ಅದನ್ನ ವಹಿಸಿದ್ರು, ಅಸೈನ್ ಮಾಡಿದರು. ನಾನು ಅವರು ಅಪ್ಪಣ್ಣ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಅವರ ಅನುಭವಗಳನ್ನೆಲ್ಲ ಕೇಳಿ ಅದನ್ನು 2 ಸಂಚಿಕೆಯಲ್ಲಿ ವಾರಪತ್ರಿಕೆಯಲ್ಲಿ ಲೇಖನವಾಗಿ ಬಂತು. ಬಹಳ ಜನಪ್ರಿಯವಾಯಿತು. ಆವಾಗ ತುಂಬ ಜನ ಕರೆ ಮಾಡಿ ಕೇಳ್ತಾಯಿದ್ರು, ಅವರ ವಿಳಾಸ ಕೊಡಿ, ಅವ್ರ ಹತ್ರ ಹೋಗಿ ಮಾತಾಡ್ಬೇಕು ನಾವು ಅಂತ. ಅವರು ತುಂಬ ಅನುಭವಗಳನ್ನೆಲ್ಲ ಹೇಳಿದ್ರು. ಯಾವುದೋ ಒಂದು ಮದುವೆ ಮಾತುಕತೆ ಒಂದು ಮನೇಲಿ ನಡೆಯುತ್ತೆ. ಆ ಮದುವೆ ಮಾತುಕತೆ ನಡಿಬೇಕಾದ್ರೆ ಎರಡೂ ಪಾರ್ಟಿಯವರು, ಅಂದರೆ ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಕೂತಿರೋ ದಿಕ್ಕು ವ್ಯತ್ಯಾಸ ಆದರೆ ಮಾತುಕತೆ ಮುರಿದೋಗುತ್ತೆ.
ಹೌದು, ಗ್ಯಾರಂಟಿ.
ಅದನ್ನೇ ನೀವು ಬದಲಾಯಿಸಿದ್ರೆ ಅದು ಫಲಪ್ರದ ಆಗತ್ತೆ.
ಆಟೋ ಸರ್ ಹೋಗುತ್ತಾ? ಹಾಂ, ಹೌದು ಹೌದು
ಇದೇ ರೀತಿಯಾಗಿ ಒಬ್ಬ ಹುಡುಗನಿಗೆ, ಒಳ್ಳೆ ಹುಡುಗ, ಚೆನ್ನಾಗಿ ಓದ್ತಾ ಇದ್ದವನು, ಆ ಮನೆ ಬದಲಾಯಿಸ್ತಾರೆ ಒಂದು ಹಂತದಲ್ಲಿ. ಆ ಮನೆ ಬದಲಾಯಿಸಿದಾಗ ಅವನಿಗೊಂದು ಕೋಣೆನ ಕೊಡ್ತಾರೆ. ಆ ಕೋಣೆಯಲ್ಲಿ ಇದ್ದಂಥ ಪೇಂಟು ಜೊತೆಗೆ ಆ ಒಂದು ಎನ್ವಿರಾನ್ಮೆಂಟ್ ಇದೆಯಲ್ಲ, ಅದು ಅವನ ಮೇಲೆ ನೆಗೆಟಿವ್ ಎಫೆಕ್ಟ್ ಆಗ್ತಾ ಇರುತ್ತೆ.
ಹೌದು
ಅವನು ಆ ವರ್ಷ ಫೇಲ್ ಆಗ್ತಾನೆ. ಕೊನೆಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಇವ್ರು ಹೇಳಿ ಅದನ್ನು ಬದಲಾಯಿಸಿದ ಮೇಲೆ ಆ ಹುಡುಗ ಮತ್ತೆ ಚೆನ್ನಾಗಿ ಓದ್ತಾನೆ. ಈ ಥರದ ಕೆಲವು ಇನ್ಸಿಡೆಂಟ್ಗಳನ್ನೆಲ್ಲ ಹೇಳ್ತಾ ಇದ್ರು.
ಹೌದು, ಇಲ್ಲ ಇದು ಸತ್ಯ ಸರ್. ಇದು ಒಂದು ಹೇಳ್ತೇನೆ ಕೇಳಿ.
ಬಹಳ ಸ್ವಾರಸ್ಯಕರವಾದಂಥ ವಿಚಾರ.
ಆಯಿತು, ಈಗ ಒಂದು ಹೇಳ್ಬೇಕಾದ್ರೆ ಈ ಒಂದು ವಿಚಾರದಲ್ಲಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ
ನೋಡಿ, ಈ ದೇವಮೂಲೆ ಅಂತ ಇರುತ್ತೆ, ನಾರ್ತ್ ಈಸ್ಟ್ ಕಾರ್ನರ್ ಅಂತ.
ಹ್ಞೂ ಹೌದು.
ನಾರ್ತ್ ಈಸ್ಟ್ ಕಾರ್ನರಲ್ಲಿ ಆದಷ್ಟು ಏನು ಮಾಡ್ತಾರೆ ಅಂದರೆ ದೊಡ್ಡದಾಗಿ ಒಂದು ಹಾಲ್ ಮಾಡಿಬಿಡ್ತೀವಿ.
ಹಾಂ.
ಹಾಲ್ ಮಾಡಿದ್ರೆ ಓಕೆ, ಉತ್ತಮ. ಅದರಲ್ಲಿ ನಾರ್ತ್ ಈಸ್ಟಲ್ಲಿಂದ ಅದನ್ನೇ ಏನಾಗುತ್ತೆ, 9 ಭಾಗ ಮಾಡ್ಬೇಕು ಯಾವತ್ತೂ ಅಷ್ಟೇ.
ಹ್ಞೂ
ಈಗ 30ಕ್ಕೆ 30 ಅಂತ ತಗೊಳ್ಳಿ, ಯಾವತ್ತೂ ಚದುರಾಕಾರ ಇರಬೇಕು, ಸ್ಕ್ವೇರ್ ಆಗಿರಬೇಕು ಮನೆ.
ಹ್ಞೂ
ಒಂದು ವಿಸ್ತೀರ್ಣ ಆಯಾಗಳು ನೋಡ್ಬೇಕಂದ್ರೆ ಯಾವತ್ತೂ ಸ್ಕ್ವೇರ್ ಆಗಿರಬೇಕು, ಇಲ್ಲಾಂದರೆ ಆಯತಾಕಾರವಾಗಿರಬೇಕು ಅಂತ ಹೇಳ್ತೀವಿ.
ಹಾಂ ಹಾಂ
ಆದಷ್ಟು ನನ್ನ ಒಂದು ಅಭಿಪ್ರಾಯದ ಪ್ರಕಾರ ನಾನು ಒಂದು ಹೇಳ್ಕೊಂಡ್ರೆ 73 ಅಂದರೆ 45-50 ವರ್ಷ ಅನುಭವದಲ್ಲಿ ಒಂದು ಹೇಳ್ಬೇಕಂದ್ರೆ ಪೂರ್ವ ಪಶ್ಚಿಮ ಊರ್ಧ್ವಮುಖವಾಗಿ ಉದ್ದುದ್ದ ಈ ಥರ ಬೆಳೆದಿದ್ದೆ, ಆ ಥರ ಇದು ಮನೆಗಳು ಕಟ್ಟಿದ್ರೆ ಇದು ಭಾರಿ ಶ್ರೇಯಸ್ಕರ.
ಹ್ಞೂ ಹ್ಞೂ ಹ್ಞೂ
ಅದೇ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ.
ಹ್ಞೂ
ಅದ್ರಲ್ಲಿ ಬೇಕಾದ್ರೆ ನೀವು ಒಂದು ಪ್ರಶ್ನೆ ಕೇಳ್ಬೋದು ನನ್ನ, ಹೌದಪ್ಪ ಇದನ್ನೇ ನಿಮಗೆ ಆಯಿತು, ಅದು ಉತ್ತರ ಮತ್ತು ದಕ್ಷಿಣ ಇರುತ್ತೆ, ಆ ಮನೆಗೆ ಏನು ಮಾಡ್ಬೇಕಾಗಾರೆ, ಆ ಮನೆ ಹಂಗಾರೆ ಕಟ್ಟಬಾರ್ದಾ ಅಂತ ಅಲ್ಲಿ ಒಂದು ಪ್ರಶ್ನೆನೇ.
ಕರೆಕ್ಟ್.
ಈಗ ನೀವು ಕೇಳ್ತೀರ, ನಾನೇ ಹೇಳ್ಬಿಡ್ತೇನೆ ಬೇಕಾದ್ರಲ್ಲಿ. ಈಗ ಅದರಲ್ಲಿ ಏನಕ್ಕೆ ಅಂದರೆ ನಾನು ಆದಷ್ಟು ಇದನ್ನು ಸೆಲೆಕ್ಷನ್ ಮಾಡೋದು ಏನಕ್ಕೆ ಅಂದರೆ ಪೂರ್ವ ಪಶ್ಚಿಮ ಇರಬೇಕು. ಪೂರ್ವ ಒಂದು 30-40 ಅಡಿ ಇರುತ್ತೆ, ಒಂದು ಉತ್ತರಕ್ಕೆ ಪಶ್ಚಿಮಕ್ಕೆ ಹೋಗ್ತಾ ಹೋಗ್ತಾ 60 ಅಡಿ ಇರುತ್ತೆ, 40-60 ಆಯಿತು. ಆಗ ಅಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ಟೆಸ್ಟ್ ಬೋರ್ಡಲ್ಲೆಲ್ಲ ಇದ್ದಾಗ ಆಗಿನ ಕಾಲದಲ್ಲಿ ತೊಗೊಂಡಾಗೆಲ್ಲ 40-60 ಅಂದರೆ ಚಿಕ್ಕದು ಮನೆ. ಆಗಿನ ಕಾಲದಲ್ಲಿ ಅಷ್ಟೇ ಚಿಕ್ಕ ಸೈಟು ಅಂದರೆ 40-60, ಆ 30-40 20-30 ಅವಾಗೆಲ್ಲ ಇರಲೇ ಇರಲಿಲ್ಲ.
20-30 ಕಲ್ಪನೆ
ಕಲ್ಪನೆ ಅಲ್ಲ, ನೀವು ಯೋಚನೆ ಮಾಡಲಿಕ್ಕಿಲ್ಲ ಅದು.
ಹೌದು.
ಅಯ್ಯೋ 80 by 120, 60 by 60, 60 by 180 ಆ ಥರ ಸೈಟ್ಗಳೆಲ್ಲ, ಈ ಬಂಗ್ಲಾ ಸೈಟ್ಗಳಂತ ಆಯ್ತು.
ಹೌದು.
ಅಂದರೆ ಈ ರೀತಿ ಉದ್ದ ಮಾಡಿದಾಗ ಏನಾಗುತ್ತೆ ಅಂದಾಗ ನೋಡಿ, ಏನಾದರೂ ಮನುಷ್ಯನಿಗೆ ರೂಮ್ಗಳು ಮಾಡಿದಾಗ ಫಸ್ಟ್ ಎಂಟ್ರೆನ್ಸ್ ಅದರಲ್ಲಿ 30 ಅಡಿ ಇದೆ, ಅಲ್ಲಿ 20 ಅಡಿ ಇಲ್ಲ 20 ಅಡಿ ಒಂದು 10 ಅಡಿಗೆ ಒಂದೊಂದು ಮಾಡಬೇಕು, 3 ಭಾಗ ಮಾಡಬೇಕು. 10 ಅಡಿನ ನಡುವಲ್ಲಿ ಇರೋದನ್ನ 3 ಭಾಗ ಮಾಡಬೇಕು, ಇತ್ತ ಕಡೆ 3 ಭಾಗ ಮಾಡಿದ್ರೆ ಅದಕ್ಕೆ 9 ಭಾಗ ಆಯಿತು. ನೋಡಿ, ಈ ರೀತಿ ಮಾಡಿದ್ರೆ ಆಗ ನಿಮಗೆ ಕರೆಕ್ಟಾಗಿ ಆಯಾಸ ಸಿಗುತ್ತೆ. ಅದರಲ್ಲಿ ಒಂದು ವಾಸ್ತುಗಳಲ್ಲಿ ಫಸ್ಟ್ ಹೇಳ್ಕಂದ್ರೆ ಚರವಾಸ್ತು, ಸ್ಥಿರವಾಸ್ತು ಮತ್ತು ನಿತ್ಯ ವಾಸ್ತು ಅಂತ ಇರುತ್ತೆ.
ನಿತ್ಯವಾಸ್ತು ಸರಿ ಸರಿ.
ಅದು 3 ವಾಸ್ತು ಪ್ರಕಾರ. ಚರ, ಸ್ಥಿರ. ಆದರ್ಶ ಅದರಲ್ಲಿ ಈ ಸ್ಥಿರ ವಾಸ್ತು ಇದೆಲ್ಲ ಅದು ಮಾಡೋಂಗಿಲ್ಲ. ಅದು ದೇವಸ್ಥಾನಗಳಿಗೆ, ದೇವಸ್ಥಾನಗಳಿಗೆ, ಈ ಕಚೇರಿಗಳಿಗೆ, ಪೊಲೀಸ್ ಸ್ಟೇಷನ್ನು ಅಂಥದ್ಗಳಿಗಾಗುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ಬೇಕಂದ್ರೆ ನಾವು ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರ ನೋಡಬೇಕು. ಅಂದ್ರೆ ಕುಬೇರ ಇರೋ ಸ್ಥಾನ ಬಂದೇ ಉತ್ತರದಲ್ಲಿ ದಿಕ್ಕಲ್ಲಿ. ನಾವು ದಕ್ಷಿಣ ತಲೆ ಹಾಕಿ ಪೂರ್ವ ನೋಡಿದಾಗ, ಅವಾಗ ನೋಡಿದಾಗ ನಾವು ನೋಡಿ ಬಲಗಡೆ ಇದ್ದಾಗ ಏನಾಯ್ತು, ಬಲಗಡೆಯಿಂದ ಎಡಗಡೆ ತನಕ 180 ಡಿಗ್ರೀಸ್ ಎಲ್ಲ ಉಳಿತೆ ನಮಗೆ. ನೋಡಿ, ಫಸ್ಟ್ ಇಲ್ಲ ಕಡೆ ಎಡಗಡೆ ಹೋದಾಗ 0 ಡಿಗ್ರೀಸಲ್ಲಿ ತೊಗೊಳಿದೆ, ಫಸ್ಟ್ ಸೂರ್ಯ ಉದಯ ಆಗ್ತಾನೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯನ ಒಂದು ನಮಸ್ಕಾರ ಮಾಡ್ಬೋದು. ಬೆಳಿಗ್ಗೆ ತಕ್ಷಣ ಕಾರಾವಸ್ಥೆ ಮಧ್ಯೆ ಫಸ್ಟು ಕೈ ಮುದ್ಕೊಂಡು ಅದನ್ನು ತಿಳ್ಕೊಳ್ಬೋದು. ಎಲ್ಲ ಒಳ್ಳೆ ಎಲ್ಲ ಗುಡ್ ಥಿಂಗ್ಸೇ. ಅದೇ ನಾವು ಏನು ಉತ್ತರ ಮತ್ತು ದಕ್ಷಿಣದಲ್ಲಿ ಇತ್ತು ಅಂತ ತಿಳ್ಕೊಳ್ಳಿ, ಆಗ ಮಳಗೆ ಉತ್ತರಕ್ಕೆ ನಾವು ತಲೆ ಫಸ್ಟ್ ಆಫ್ ಉತ್ತರಕ್ಕೆ ತಲೆ ಇಡಂಗಿಲ್ಲ, ಹಾಕ್ಲೇಬಾರ್ದು.
ತಲೆ ಹಾಕಬಾರ್ದು.
ಅದು ಗಣಪತಿದು ಒಂದು ಕಥೆನೇ ಇದೆ.
ಹೌದು.
ಆದ್ದರಿಂದ ಉತ್ತರ ದಿಕ್ಕಲ್ಲಿ ಯಾವ್ದು ಅದು ಏನಕ್ಕೆ ಉತ್ತರ ದಿಕ್ಕಲ್ಲಿ ಮಾಡಬಾರ್ದು ಅಂದರೆ ಸೈಂಟಿಫಿಕಲಿ ಒಂದು ಕಾರಣ ಇದೆ. ಅದು ಏನು ಮ್ಯಾಗ್ನೆಟಿಕ್ ಪವರ್ ಜಾಸ್ತಿ, ಆಕರ್ಷಣಾ ಶಕ್ತಿ ಜಾಸ್ತಿ ಇರುತ್ತೆ. ಆವಾಗ ಏನಾಗುತ್ತೆ, ಈ BP, ಈ ಪ್ರೆಷರ್ ಜಾಸ್ತಿ ಆಗುತ್ತೆ ಅಂತ, ಅದರಿಂದ ಬೇಡ. ಅದೇ ಮೈಕಾಲು ನೋಡಿದಾಗ ಏನಾಗುತ್ತೆ, ಉತ್ತರಕ್ಕೆ ಕಾಲು ಚಾಚಿ ಸ್ವಲ್ಪ ಹೈಟಲ್ಲಿ ತಲೆ ಮೇಲೆ ಇಟ್ಟು ಆದಾಗ ಕಾಲು ಕಡಿಮೆ ಆಗುತ್ತೆ ಅಂತನೂ ಅನುಭವಗಳಿದೆ ಜನರದ್ದು. ಆ ರೀತಿ ಇರುತ್ತೆ. ಅದೇ ಈ ರೀತಿ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಅಂದರೆ ಈ ಒಂದು ಪೂರ್ವದಿಂದ ಪಶ್ಚಿಮಕ್ಕೆ ಅಂತ ಹೇಳಿದೆ ನಿಮಗೆ, ಅದು ನಡುವಲ್ಲಿ ಬಂದಿದ್ದನ್ನೇ ಅದನ್ನು ಹೇಳ್ತಿದ್ದೆ ಬ್ರಹ್ಮಸ್ಥಾನ ಅಂತ. ಅಲ್ಲಿ ಯಾವತ್ತೂ ಒಂದು ಕಿಂಡಿ ಮಾಡಲೇಬೇಕಲ್ಲಿ. ಅದು ಏನಕ್ಕೆ ಅಲ್ಲಿ ಅಂದರೆ ನೋಡಿ, ಸೂರ್ಯೋದಯ ಆಯಿತು, ಸೂರ್ಯ ಮಧ್ಯಾಹ್ನದ ಹೊತ್ತು ಬಂದರೆ ಅಭಿಜಿತ್ ಮುಹೂರ್ತ ಅಂತ ಬರುತ್ತೆ. ಅಭಿಜಿತ್ ಸಮಯ, ಅಭಿಜಿತ್ ಸಮಯದಲ್ಲಿ ಏನಾಗುತ್ತೆ, ಸೂರ್ಯನ ಕಿರಣಗಳು ಮನೆ ಒಳಗಡೆ ಬರಬೇಕು.
ಮಳೆ ಬರಲಿ, ಬಿಸಿಲು ಬರಲಿ, ಪ್ರತಿಯೊಂದು ಬಂದಾಗ ಅಲ್ಲಿ ಯಾವ ಒಂದು ಕ್ರಿಮಿಕೀಟಗಳು, ರೋಗ ರುಜಿಗಳು ಯಾವುದೂ ಇರಲ್ಲ. ಇವಾಗ ಏನಾಗಿದೆ, ಎಲ್ಲ ತುಂಬಿಸ್ಬಿಡಿ. ಈಗ ಇನ್ನೊಂದು ಫಸ್ಟ್ ಅಲ್ಲಿ ಮನೆ ವಾಸ್ತು ಅನ್ನೋದು ಇಲ್ಲ.
ಹೌದು.
ಈಗ ಏನಾಗಿದೆ, ಗುಬ್ಬಚ್ಚಿ ಗೂಡನ ನೋಡಿ, ಗುಬ್ಬಚ್ಚಿ ಗೂಡು ಅಂತ ಹೇಳ್ತೀನಿ ಕೇಳಿ. ಈ ಗುಬ್ಬಚ್ಚಿ ಒಂದು ಮನೆ ಕಟ್ಟುತ್ತೆ, ಮತ್ತೆ ಇನ್ನೊಂದು ಅದಕ್ಕೆ ಮತ್ತೆ ಇನ್ನೊಂದು ಕಡೆ ಮೊಟ್ಟೆ ಹಿಡಿದಾಗ ಆ ಮನೆ ಬಿಟ್ಬಿಡುತ್ತೆ, ಅದು ಮತ್ತೆ ಇನ್ನೊಂದು ಹೊಸ ಕಟ್ಟುತ್ತೆ, ಏನಕ್ಕೆ?
ಹೊಸ ಮನೆ ಕಟ್ಟುತ್ತೆ. ಹಾಂ,
ಅದೇ ಮನುಷ್ಯಲ್ಲಿ ಮಾಡೋಕೆ, ಅದೇ ಮನುಷ್ಯ ಮಾಡ್ಬೋದು ಅಂದರೆ ನನ್ಗೆ ಹೇಳ್ತೇನೆ, ನಿಮ್ಗೆ ಹುಚ್ಚನ್ನ ಹಿಡ್ದೀನಪ್ಪ, ಒಂದೊಂದು ಮನೆ ಕಟ್ಟಬೇಕು ಅಂದರೆ ಕೋಟಿ ಕೋಟಿ ಖರ್ಚಾಗುತ್ತೆ, ಒಂದು ಮನೆ ಬಂದು ಕಟ್ಟೋಕ್ಕಾಗುತ್ತಾ ಅಂತ.
ಹೌದು.
ನೋಡಿ, ಇದ್ರಲ್ಲಿ ಮಾಡ್ತಿರೋದು ಒಂದು ತಪ್ಪು ಮಾಡ್ತಿರೋದೆಲ್ಲ ಜನರಲ್ಲಿ ಏನಾಗಿದೆ ಅಂದರೆ, ಒಂದು ಹೆಣ್ಣು ಗಂಡು ಒಂದು ಮದುವೆ ಆಗುತ್ತೆ, ಒಂದು ಸಂಸಾರ ಅಂತ ಬರುತ್ತೆ. ಬಂದಾಗ ಏನೋ ಇರಲಿ ಏನಪ್ಪ ನಮ್ಮ ತಂದೆ ತಾಯಿ ಮಾಡಿದ್ರು, ಅದರಿಂದ ನಾನು ನನ್ನ ಹೆಂಡತಿ ಬಂದಾಗ ನನಗೂ ಒಂದು ಮನೆ ಕಟ್ಟಬೇಕು ಅಂತ ಒಂದು ಹಂಬಲ ಇರುತ್ತೆ.
ಹ್ಞೂ
ಅವನು ಮನೆ ಸೈಟ್ ತೊಗೊಳ್ತಾರೆ. ಯಾಕೆ ಅವ್ರೇನು ಕೊಡ್ತಾರೆ, ನಾನು ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಚೆನ್ನಾಗಿರಬೇಕು, ಅದೇ ವಿಚಾರಣೆ ಬರೋದು.
ಹ್ಞೂ
ಆಗ ಅವ್ರ ವಿಷಯದಲ್ಲಿ ಅವ್ರಿಗೇನು ಅವ್ನಿಗೆ ಪ್ರೈವೇಸಿ ಹಿಂಗೆ ಬೇಕು ಆ ರೀತಿ ಎಲ್ಲ ಮನೆ ಕಟ್ಕೊಂಡು ಬಿಡ್ತಾರೆ. ಅವ್ರ ಸ್ಟಾಪ್ ಪ್ರಕಾರ ಏನೋ ಚೆನ್ನಾಗಿ ಅಡ್ಜಸ್ಟ್ ನಡ್ಕೊಂಡು ಹೋಗ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ
ಅವ್ರ ಮನೇಲಿ ಮಕ್ಕಳು ಇರ್ತಾರೆ, ಅವ್ರಿಗೆ ಇವ್ರಿಗೆ ಸೆಟ್ ಹಾಕೋದೇ ಇಲ್ಲ.
ಹ್ಞೂ
ಏನಕ್ಕಾಯಿತು ನೋಡಿ, ಅಲ್ಲಿ ವಾಸ್ತು ಪ್ರಕಾರ ಬಂತಲ್ಲಿ ಇವ್ರೇನು ಗೊತ್ತಾ, ಇಲ್ಲಪ್ಪ ದೇವಮೂಲೆಯಲ್ಲಿ ಮೇಲೆ ಅಲ್ಲಪ್ಪ ದೇವಮೂಲೆಯಲ್ಲಿ ಬಂದು ದೇವ್ರ ಮನೆ ಇರಬೇಕು, ಅದು ಒಪ್ಕೊಳ್ಳೋ ರೀತಿಯೇ.
ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ದೇವಮೂಲೆ ಅಂತ ತಕ್ಷಣ ಗೊತ್ತಾ, ಕರೆಕ್ಟಾಗಿ ನಾರ್ತ್ ಈಸ್ಟ್ ಕಾರ್ನರ್ ಹೋಗಿ ಅಲ್ಲಿ ಇಟ್ಬಿಡ್ತಾರೆ ದೇವ್ರನ್ನ. ಅದು ಭಾರೀ ತಪ್ಪದು.
ಹ್ಞೂ ಹಾಂ
ಅದೊಂದು ಅದನ್ನೇ ಹೇಳಿ ಮೂರು ಭಾಗ ಮಾಡಬೇಕು ಅಂತ. ಫಸ್ಟ್ ಒಂದು ಭಾಗ ಒಂದು ಆ ಜಾಗ ಬಿಡಬೇಕು, ನಡುವಲ್ಲಿರೋ ಜಾಗ ಇರೋದನ್ನು ಬಿಡಬೇಕು, ಮೂರನೇ ಜಾಗ ಬರುತ್ತಲ್ಲ ಸೆಂಟ್ರ್ ಬರುತ್ತೆ, ಸೆಂಟ್ರಿಗಿಂತ ಪಕ್ಕದಲ್ಲಿ ಬರುತ್ತೆ, ಅಲ್ಲಿ ಮೂಲ ದ್ವಾರ ಇಡಬೇಕು.
ಹ್ಞೂ
ಮೂಲ ದ್ವಾರ ಇಡಬೇಕು ಅಂದರೆ ಅದಕ್ಕೆ ಪಂಚಾಂಗಗಳಿರಬೇಕು ಅಂತ ಹೇಳ್ತೀವಿ ವಾಸ್ಕಾಲ್ಗೆ.
ಹಾಂ
ಈ ಜನರಿಗೆ ಗೊತ್ತಾಗಿಲ್ಲ ಪಂಚಾಂಗ ಅಂತ ಏನು ಮಾಡ್ತಾರೆ ಗೊತ್ತಾ, ಬರೀ 4 ಚಟ್ಟ ಥರ ಕಟ್ಬಿಡ್ತಾರೆ, ಮಾಡ್ಬಿಟ್ಟು ಒಂದು ಸಿಂಗಲ್ ಡೋರ್ ಇರ್ತದೆ.
ಹ್ಞೂ
ಫಸ್ಟ್ ಆ ಸಿಂಗಲ್ ಡೋರ್ ಇಡಂಗೆ ಇಲ್ಲ.
ಹ್ಞೂ
ಸಿಂಗಲ್ ಡೋರ್ ಯಾರು ಇಡ್ತಾರೆ ಹೇಳಿ? ಯಾವತ್ತು ಎರಡು ಬಾಗಿಲಿಂದ ನೀವು ಬರಬೇಕು ಪ್ರವೇಶ. ಇವತ್ತು ಯಾವುದೇ ದೇವಸ್ಥಾನ ಇದೆ, ತಿರುಪತಿ ದೇವಸ್ಥಾನಗಳನ್ನ ನೋಡಿ, ಎಲ್ಲ ದೇವ್ರುಗಳು ನೋಡಿ, ಎರಡು ಬಾಗಿಲು ಇರುತ್ತೆ, ಒಂದೇ ಬಾಗಿಲು ಇರಲ್ಲ
ಹ್ಞೂ ಹ್ಞೂ ಹ್ಞೂ
ನೋಡಿ. ಅದನ್ನು ಮನೆಯಲ್ಲಿ ಗೃಹಲಕ್ಷ್ಮಿ ಅಂತ ಮಾಡ್ತಿದ್ದೆ ಅದನ್ನು.
ಹ್ಞೂ ಹ್ಞೂ
ಈಗ ಗೃಹಾಲಯ ಆಯಿತು, ಗೃಹಲಕ್ಷ್ಮಿ ಆಯಿತು, ಆಮೇಲೆ ಗೃಹಾಲಯ ಆಯಿತು. ಈಗ ಗೃಹಾಲಯನ ಓಟ್ ಏನಾಗಿದೆ, ಎಲ್ಲ ಸಿಂಗಲ್ ಡೋರ್ಗಳು. ಅದೇ ಸ್ವಲ್ಪ ಕಡಿಮೆ ಆಗುತ್ತಲ್ಲ ಇದು ಏನು ಈ ಕಾರ್ಪೆಂಟ್ರ್ ಇದು ಲೇಬರ್ ಕಡಿಮೆ ಆಗುತ್ತೆ, ಸೇಫ್ಟಿ.
ಅದೊಂದು ಸೇಫ್ಟಿ.
ಒಂದೇ ಹೊಸ ಬಾಲ್ ಹಾಕೊಂಡೋಗ್ಬಿಟ್ರೆ ಸಾಕು.
ಒಂದು ಡೋರ್ ಆದರೆ ನೀವು ಲಾಕ್ ಮಾಡೋದೆಲ್ಲ ಈಸಿ, ಎರಡು ಡೋರು ಅಂದರೆ ಓಪನ್ ಆಗುತ್ತೆ.
ಹೌದು ಹೌದು ಹೌದು. ಎರಡು ಅದು ತಪ್ಪು ಅದು. ಈಗ ನೋಡಿ, ದೇವರು ಏನು ಮಾಡಿ ಸೃಷ್ಟಿಯಲ್ಲಿ ನೋಡಿ, ಎರಡು ಕಣ್ಣು ಕೊಟ್ಟ, ಎರಡು ಮೂಗಿನಲ್ಲಿ ಲೋಳೆ ಕೊಟ್ಟ, ಎರಡು ಕಿವಿ ಕೊಟ್ಟ, ನೋಡಿ ಬಾಯಿ ಒಂದೇ ಕೊಟ್ಟ.
ಹ್ಞೂ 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 ಹ್ಞೂ
ನೋಡಿ ಇಲ್ಲೇ ಬಂತು. ಇಲ್ಲಿ ಮೈ ನೋವು ನಮ್ದು ರಂಧ್ರ ಅಂದ್ಬಿಟ್ಟು ಮೂರು ದ್ವಾರ ರಂಧ್ರ ಇಲ್ಲೇ ಬಂತು ನೋಡಿ, ಇದಿಷ್ಟೆಲ್ಲ ಕೊಟ್ಟಿದ್ದು.
ಹ್ಞೂ
ಅದೇ ರೀತಿಯ ಪ್ರಕಾರ ನಮ್ಮಲ್ಲೂ ಅಷ್ಟೇ. ಈಗ ಮನುಷ್ಯನಿಗೆ ಏನು ಹೇಳ್ತಾರೆ, ಅಲ್ಲಪ್ಪ ನೀವು ಒಂದು ನೋಡು ಏನೋ ಒಂದು ಗಂಧ ಕುಂಕುಮ ಇಟ್ಕೊ ಅಂತ ಹೇಳ್ತಾರೆ.
ಹ್ಞೂ
ಏನು ಗಂಧ ಕುಂಕುಮ ಇಟ್ಕೊಳಕಾಯ್ತು, ಬೇಕಿಲ್ಲವಲ್ಲ, ಬೇಡ ಬಿಡ್ರಿ ಗಂಧ ಬೇಡ, ಏನು ಕುಂಕುಮ ಚೆನ್ನಾಗಿರುತ್ತೆ ಹಂಗೆ ಕಾಣುತ್ತೆ ಅಂತಾರೆ. ಅಂದರೆ ನಮ್ಮ ಜ್ಞಾನ ಇರೋದು ಮೈನು ತಲೆಯಲ್ಲಿ.
ಹ್ಞೂ
ಆ ತಲೆಗೆ ನಾವಂದರೆ ನಮ್ಮ ತಲೆಗೆ ಅದನ್ನೇ ಸ್ವಲ್ಪ ಈ ಟೆನ್ಷನ್ ಆಗುತ್ತೆ ಜಾಸ್ತಿ ಆದಾಗ ಏನು ಮಾಡ್ತಾರೆ ಹಳೆ ಕಾಲದಲ್ಲಿ, ಈ ಗಂಧನ ತೆಗೆದ್ಬಿಟ್ಟು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಕರ್ಪೂರದ ಪುಡಿ ಹಾಕ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಏನು ಪಟ್ಟಾಕೋರಂತೆ ಹಣೆಗೆ, ಅದು ತಲೆ ನೋಟೋಗೋದು.
ಹ್ಞೂ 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 ತಲೆನೋವು ಹೋಗೋದು.
ಹ್ಞೂ ನೋಡಿ, ಈಗ ಆಗಿನ ಕಾಲದ ಆಮೇಲೆ ಇವಾಗ ಮಾತಾಡಿದ್ರೆ ಒಂದು ಔಷಧಿ ತೊಗೊಂಡ್ಬಿಡ್ತಾರೆ, ಒಂದು ಮಾತ್ರೆ ತೊಗೊಳ್ತಾರೆ.
ಹೌದು.
ಈಗ ಆ ಕಾಲದಲ್ಲಿ ಹಂಗಿತ್ತು. ಅದಲ್ಲದೆ ಇಂದ ಕರ್ಪೂರದ ಸೊಪ್ಪು ಅಂತ ಸಿಗೋದು ಅದು. ಅದನ್ನು ಚೆನ್ನಾಗಿ ಉಜ್ಜಿಬಿಟ್ರೆ ಏನು ಘಮ್ ಅಂತ ಇರೋದು, ಕರ್ಪೂರದ ಎಣ್ಣೆ ಅಂತ ಅದೊಂದು.
ಕರ್ಪೂರದ ಎಣ್ಣೆ,
ಅದು ಇನ್ನೊಂದು ಈ ಕುಂತಿ ಬತ್ತಿ ಗಿಡ ಅಂತ ಬರೋದು.
ಹಾಂ ಹಾಂ
ಅದು ಈ ಹಳೆಯ ಕಾಲದ ನಮ್ಮ 5ನೇ ಬ್ಲಾಕಲ್ಲಿ ಸುಮಾರು ನೋಡ್ತಾ ಇದ್ವಿ.
ಹ್ಞೂ
ಅದು ಏನಿದೆ, ಅದು ಗಿಡ ಇತ್ತು, ಅದು ಬಳ್ಳಿ.
ಹ್ಞೂ
ಆ ಬಳ್ಳಿನ ಎಳೆದು ಕಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕೊಂಡು ಹಂಗೆ ನೀಟಾಗಿ ಹತ್ತೋದು.
ಹ್ಞೂ
ಸೇಮ್ ಹತ್ತಿ ಬತ್ತಿ ಹೆಂಗೆ ಮಾಡ್ತೀವೋ ಅದೇ ರೀತಿ ಇರುತ್ತೆ ಅದು.
ಹಾಂ ಹಾಂ ಹಾಂ
ಅದು ಅಷ್ಟೇ. ಅದೆಲ್ಲ ಮನೆಯಲ್ಲಿ ಏನಕ್ಕೆ ಹತ್ಸೋದ್ರಿಂದ ವಾಸ್ತು ಪುರುಷನಿಗೆ ಪ್ರೀತಿ ಆಗುತ್ತಂತೆ. ಈಗೆಲ್ಲ ಆರ್ಟಿಫಿಷಿಯಲ್ ಈಗ ಇರೋದೀಗ, ಆವಾಗೆಲ್ಲ ನ್ಯಾಚುರಲ್ ಆಗಿರೋದು ನಾವು ಮನೆಯಲ್ಲಿ ಉಪಯೋಗಿಸ್ಬೇಕು ಅಂತ.
ಈ ಸ್ಥಿರ ವಾಸ್ತು ಹೇಳಿದ್ರಿ, ಚರವಾಸ್ತು ಅಂದ್ರೇನು, ನಿತ್ಯ ವಾಸ್ತು ಅಂದ್ರೇನು?
ನೋಡಿ, ಚರವಾಸ್ತು ಅಂದರೆ ಏನು ಗೊತ್ತಾ, ಮನೆಯಲ್ಲಿ ಆರಂಭ ಮಾಡ್ಬೇಕಾರೆ ಚರವಾಸ್ತು. ಈಗೆಲ್ಲ ಏನು ಮಾಡ್ತಾರೆ, ಈಗ ನೀವು ಒಂದು ಉದಾಹರಣೆ ತೊಗೊಂಡ್ರೆ ಒಂದು 30-40 ತೊಗೊಳ್ತೀರ ಸೈಟು.
ಹೌದು.
30-40ಗೆ ಏನು ಮಾಡ್ತೀರಾ, ಈಗ ಯಾರೋ ಒಬ್ಬ ಪುರೋಹಿತರು ಬರ್ತಾರೆ, ಬಂದ್ಬಿಟ್ಟು ಇಲ್ಲಪ್ಪ ಹಿಂಗೆ ಒಂದು ಕೆಲಸ 30-40 ಇದೆಯಾ, ಆಯಿತು ಒಂದು ಕೆಲಸ ಮಾಡಿ, ಅದನ್ನು ಎಲ್ಲಿ ಸೂರ್ಯ ಹುಡ್ತಾನೆ, ಅವ್ನು ಈ ದಿಕ್ಕಲ್ಲಿ ಇದೆ ಸೂರ್ಯ ಹುಟ್ಟೋದು ಅಂದಾಗ ನೋಡ್ದ ಸೂರ್ಯ ಹುಟ್ಟತಾನೆ, ಆಯಿತು ಅದರ ಕೊನೆ ಬಂದ್ಬಿಟ್ಟು ನಾರ್ತ್ ಈಸ್ಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದಾರೆ. ಅದು ಭಾರಿ ತಪ್ಪು.
ಹ್ಞೂ
ಈಗ ಒಂದು ಹೇಳ್ಬೇಕಂದ್ರೆ ಮನೆ ಕಟ್ಟಬೇಕಾದ್ರೆ ಹೆಂಗಂದ್ರೆ ಒಂದು ಸೆಟ್ ಬ್ಯಾಕ್ಸ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅದೇ ಮನೆ ಸುತ್ತಲೂ ಈ ವಾಸ್ತುಪುರುಷ ಏನು ಗೊತ್ತಾ, ಅದನ್ನು ನಿಮ್ಮ ಕಥೆಯಲ್ಲಿ ಹೇಳಿದ್ದನ್ನು ಮರ್ತಿದ್ದೆ ನಿಮಗೆ.
ಹ್ಞೂ
ವಾಸ್ತುಪುರುಷ ರಾತ್ರಿ ಹೊತ್ತು ಆದರೆ ಬ್ರಹ್ಮನಾಥ ಕೇಳಿರ್ತಾನೆ, ಹೌದು ನನಗೆಲ್ಲ ಸಂಚಾರ ಬೇಕು, ನನಗೆ ಇವೆಲ್ಲ ಇದನ್ನು ಬಡ್ದು ನಾನು ಮಲಸ್ಬಿಟ್ರೆ ನಾನು ನಡೆದಾಡ್ಬೇಕಲ್ಲ, ನನಗೆಲ್ಲ ಜೋಮಿಡ್ದು ಕೈಯೆಲ್ಲ ಇದಾಗುತ್ತೆ, ನಾನು ನಡೆದಾಡೋಕೆ ಬೇಕು ನನಗೆ ಅಂತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಆಯ್ತಪ್ಪ, ನಿನಗೆ ಮನೆ ಸುತ್ತರು, ದೇವಸ್ಥಾನ ಸುತ್ತರು, ಪ್ರದಕ್ಷಿಣೆ ಹಾಕೋ ಥರ ನಿನಗೆ ಜಾಗ ಕೊಟ್ಟಿರ್ತೀಯಪ್ಪ, ನೀನು ಅಲ್ಲಿ ನೀನು ಓಡಾಡ್ಬೋದು, ನೀನು ಸಂಚಾರ ಮಾಡ್ಬೋದು ಅಂತ ಹೇಳಿರ್ತಾನೆ.
ಹ್ಞೂ ಓ, ಅದಕ್ಕೆ ಸೆಟ್ ಬ್ಯಾಕ್ ಬಿಡಬೇಕು ಅನ್ನೋದು.
ಅದಕ್ಕೆ ಸೆಟ್ ಬ್ಯಾಕ್ ಬಿಡೋದು ನಾವು, ಅರ್ಥ ಆಯ್ತಲ್ವ?
ಹ್ಞೂ ಹ್ಞೂ
ಆ ರೀತಿ ಸೆಟ್ ಬ್ಯಾಕ್ ಬಿಟ್ಟಾಗ ಏನಾಯಿತು ಅಂತ, ಸೆಟ್ ಬ್ಯಾಕ್ ಅಂದರೆ ಇಲ್ಲೊಂದು 30-40 ಅಂದರೆ ಅಟ್ಲೀಸ್ಟ್ ಒಂದು 2 ಅಡಿನೇ ಬಿಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇತ್ತ ಕಡೆ ಒಂದು ದಕ್ಷಿಣಕ್ಕೆ 2 ಅಡಿ ಬಿಡಿ,
ಹ್ಞೂ
ಉತ್ತರಕ್ಕೆ ಅದು 1 ಅಡಿ ಎಕ್ಸ್ಟ್ರಾ ಮಾಡಿ 3 ಅಡಿ ಅಂತ. ಅದೇ ಥರ ಪಶ್ಚಿಮಕ್ಕೆ ಇಲ್ಲಿ 2 ಅಡಿ ಬಿಡಿ, ಅಲ್ಲೂ ಪಶ್ಚಿಮಕ್ಕೆ 2 ಅಡಿ ಬಿಡಿ, ಅದು ಮುಂದಕ್ಕೆ 2 ಅಡಿಗೆ ಅದು 3ರಷ್ಟು ಬಿಡಿ, ಅಂದಷ್ಟು 6 ಅಡಿ ಮುಂದೆ ಬಿಡಿ ಪೂರ್ವಕ್ಕೆ ಅಂತ. ನೋಡಿ, ಈ ರೀತಿ ಮಾಡಿದಾಗ ಏನಾಗುತ್ತೆ, ಮನೆ ಎಲಿವೇಶನ್ ಚೆನ್ನಾಗಿ ಸಿಗುತ್ತೆ, ಮುಂದೆ ಪಾರ್ಕಿಂಗ್ ಏರಿಯಾ ಅಂತೆ, ಈ ತುಳಸಿ ಗಿಡ ಮನೆ ಮುಂದೆ ಯಾವುದೇ ಬರಲಿ ತುಳಸಿ ಗಿಡ ಇರಬೇಕು.
ಹೌದು.
ತುಳಸಿ ಗಿಡ ಇದ್ದಷ್ಟು ಏನು ಗೊತ್ತಾ, ಆದರೆ ಏನು ಗೊತ್ತಾ, ಅದೇ ಒಂಥರ ಹೇಳ್ಬೇಕು ಗೊತ್ತಾ, ನಮ್ಮ ನಕಾರಾತ್ಮಕ ಶಕ್ತಿಗಳನ್ನ ಫಸ್ಟ್ ಅಲ್ಲೇ ಹೇಳ್ಕೊಂಡ್ಬಿಡುತ್ತೆ ಅಲ್ಲಿ ತುಳಸಿ ಗಿಡ.
ಹಾಂ
ಅದರಲ್ಲಿ ನೋಡ್ಕೊಂಡು ಇವಾಗ ತುಳಸಿ ಗಿಡಗಳಿಲ್ಲ ಏನೆಲ್ಲ, ಅದೇನಾದ್ರೆ ನಾವು ಈಗ ಹುಡುಕಾಡಬಾರ್ದಾಗಿದೆ. ನಿಮ್ಮಲ್ಲಿ ತುಳಸಿ ಗಿಡ ಇದೆಯಾ ಅಂದರೆ ಏನಕ್ಕೆ ಅದು, ಏನಕ್ಕೆ ಬೇಕಾಗುತ್ತೆ ಅಂತ ಆಗ ಹೇಳುವಂಥ ಕಾಲ ಬಂದ್ಬಿಟ್ಟಿದೆ ಈಗ. ಆ ರೀತಿ ಅದನ್ನು ಒಂದೆರಡು ಅದು ಫಸ್ಟಲ್ಲಿ ನಾರ್ತ್ ಈಸ್ಟಲ್ಲಿ ಪೂಜೆ ಮಾಡೋಂಗೆ ಅಂತಾರೆ. ಅಂದರೆ ಈಗ ನಾವು ಮನೆಗೆ ಆಯ ಕಟ್ಟಿರ್ತೀವಿ, ಈ 30-40 ಅಂದರೆ ಏನು ಅಟ್ಲೀಸ್ಟ್ 30 12 ಚದರ ಬರುತ್ತೆ ಟೋಟಲ್ ಸೈಟ್ ವ್ಯಾಲ್ಯೂ ಬಂದು 12 ಚದರ ಇರುತ್ತೆ.
ಹ್ಞೂ ಹೌದು. ಟೋಟಲ್ 12.
ಈಗ ಅದರಲ್ಲಿ ಏನು ಗೊತ್ತಾ, ಒಂದು 8 ಚದರ ಸಾಕಪ್ಪ ಮನೆ ಕಟ್ಟಲಿಕ್ಕೆ, ಲಿವಿಂಗ್ ಪ್ಲೇಸ್ ಒಂದು 8, ಬಿಲ್ಟಪ್ ಏರಿಯಾ ಒಂದು 8 ಚದರ ಸಾಕು ಅಂತಾರೆ.
ಹ್ಞೂ ಹ್ಞೂ
ಆ 8 ಚದರ ನಾವು ಆಯ ತೆಗಿತೀವಿ, ಅಂದರೆ ಉದ್ದ ಅಳತೆ ತೆಗೆದ್ಬಿಟ್ಟು ಅದನ್ನು ಕೂಡ ಅದು ಅದು ಬರುತ್ತೆ.
ಹ್ಞೂ ಹ್ಞೂ ಹಾಂ
ಅದರಿಂದ 8 ಭಾಗದ, ಅಂದರೆ ಏನಕ್ಕೆ 8 ಬಂತಂದರೆ ಈ ಅಷ್ಟೇ ದೀಪಾಲಕನ ಸೇರಿಸ್ತೀವಿ, ಅದನ್ನು ಅಷ್ಟು ದೀಪಗಳಿಂದ ಅದನ್ನು ಭಾಗಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದಿರೋ ಶೇಷ ಏನಿದೆಯೋ ಅದೇ ಆಯ.
ಹ್ಞೂ
ಇದು ಆಯನ ಕಂಡುಹಿಡಿಯೋ ಒಂದು ಸ್ಥಳ. ಬೇಕಾದ್ರೆ ಮುಂದಿನ ಒಂದು ಇದರಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಈ ಥರ ಮಾಡ್ಬೋದು ಅಂತ.
ನಿತ್ಯ ವಾಸ್ತು ಅಂದ್ರೆ ಏನು?
ನಿತ್ಯ ವಾಸ್ತು ಅಂದರೆ ಏನು ಗೊತ್ತಾ, ಪ್ರತಿ ದಿವಸ ನಾವು ಓಡಾಡ್ತೀವಿ, ಮಾಡ್ತೀವಿ, ಅದಕ್ಕೆಲ್ಲ ನಾವು ಅದನ್ನು ನಾವು ಪ್ರತಿಯೊಂದು ಇದಕ್ಕೂ ತೊಗೊಳಕ್ಕಾಗಲ್ಲ ಅದನ್ನು.
ಹೌದು.
ಅದೇನಂದರೆ ಅದೇ ಸ್ಥಿರವಾಸ್ತು ಚರವಸ್ತುದಲ್ಲಿ ಇರೋದು ಇದು. ಈ ಸ್ಥಿರವಾಸ್ತುದಲ್ಲಿ ಅಂದರೆ ಅದು ದೇವಸ್ಥಾನಗಳಿಗೆ ಹೇಳಿದಲ್ಲ, ಪೊಲೀಸ್ ಸ್ಟೇಷನ್ ಈ ಥರ ಕಚೇರಿಗಳಿಗೆ ಅಂಥದಕ್ಕೆ ಉಪಯೋಗಿಸ್ಬೋದು.
ಹೌದು ಹೌದು. ಹ್ಞೂ ಹ್ಞೂ
ಬಟ್ ಅದಕ್ಕೇನಂತ ಇಂಥದಕ್ಕೊಂದು ಅಲ್ಲಿ ಪ್ರೇಕ್ಷಕರು ಬರ್ತಾ ಇರ್ತಾರೆ, ಹೋಗ್ತಾರೆ, ಎಲ್ಲರಿಗೂ ಇರುತ್ತೆ ಅದು ಅಂತ ನ್ಯಾಯನೂ ಅಲ್ಲ ಅನ್ಯಾಯನೂ ಅಲ್ಲ, ನಡುವಲ್ಲಿ ಇರುತ್ತೆ ಅದು.
ಹೌದು. ಹ್ಞೂ
ಅದಕ್ಕೋಸ್ಕರ ನಾವು ಆ ರೀತಿ ಮಾಡ್ತೀವಿ ಅದನ್ನು.
ಹ್ಞೂ
ಈ ಹೇಳ್ಬೇಕಂದ್ರೆ ನಿತ್ಯ ವಾಸ್ತು ಅದು ಹೇಳ್ಬೇಕಂದ್ರೆ ಗೊತ್ತಾ, ರವಿ ಸಂಪೂರ್ಣವಾಗಿ ಅಂದರೆ ಏನಿದೆ ನೋಡಿ, ಈಗ ಇವಾಗ ನಡೀತಿರೋದೇನು ಶೂನ್ಯ ಮಾಸ ಅಂತ ಹೇಳ್ತೀವಿ.
ಹ್ಞೂ
ಈಗ ಶೂನ್ಯ ಮಾಸದಲ್ಲಿ ರವಿ ಬಂದು ಏನೋ ಕಂಪ್ಲೀಟ್ ಶೂನ್ಯವಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಶೂನ್ಯ ಮಾಸದಲ್ಲಿ ಫಸ್ಟ್ ಆಫ್ ಆಲು ನಾವು ಮನೆಗೆ ಆಗಲಿ ಯಾವುದಕ್ಕಾಗಲಿ ಕಟ್ಟಂಗಿಲ್ಲ.
ಹೌದು, ಏನು ಮಾಡಲ್ಲ.
ಇವಾಗ ಏನು ಮಾಡ್ತಕ್ಕಂಥ ಏನಾಗುತ್ತೆ ಬಿಡ್ರಿ, ಈಗ ಏನು ಶ್ರಾವಣ ಮಾಸ ಬಂತು, ಶ್ರಾವಣ ಮಾಸ ಎಲ್ಲ ಮನೆ ಕಟ್ಟೋದು ತುಂಬ ವರಮಹಾಲಕ್ಷ್ಮಿ ಹಬ್ಬ, ಇವತ್ತೇ ಗುದ್ದಿ ಪೂಜೆ ಮಾಡೋದು ಆಯಿತು ಅಂದರೆ ಈ ನಿತ್ಯ ವಾಸ್ತುಗಳಲ್ಲಿ ಇದನ್ನು ಮಾಡೋಂಗಿಲ್ಲ, 6 ತಿಂಗಳು ಮಾಡೋಂಗಿಲ್ಲ.
ಹ್ಞೂ
ಉತ್ತರಾಯಣ ದಕ್ಷಿಣ ಅಂತ ಇರ್ತದೆ.
ಹ್ಞೂ ಹ್ಞೂ
ಈ ದಕ್ಷಿಣಾಯನದಲ್ಲಿ ನಾವು ಯಾವುದೇ ಮನೆ ಗೃಹಪ್ರವೇಶ ಆಗಲಿ, ಹೊಸದಾಗಿ ಒಂದು ಕನ್ನಡ ವಿನ್ಯಾಸ ಮಾಡಲಿಕ್ಕಾಗಲಿ ಅದೆಲ್ಲ ಮಾಡಬಾರ್ದು ಅಂತ ಒಂದು ಹಳೆ ಕಾಲದಿಂದ ಬಂದಿರೋ ಒಂದು ವಿಚಾರ ಅದನ್ನ ಅದೇ ಅನುಭವಿಸ್ಕೊಂಡು ಬಂದಾರೆ.
ಹ್ಞೂ
ಈಗಿನ ಕಾಲದಲ್ಲಿ ಗೊತ್ತಾ ಏನಿಲ್ಲ, ಇಲ್ಲ ನೋಡ್ಲಿಕ್ಕಿಲ್ಲ, ಏನೋ ಮಾಡೋದು ಮಾಡೋ ಏನೋ ಮಾಡೋಣ, ಆದರೆ ಏನಾಗ್ಬಿಡುತ್ತೆ ಈಗ ಒಂದು ತದ್ದು ಇರುತ್ತ, ಏನಾಗುತ್ತೆ ನೋಡೋಣ ಅಂತ.
ಈ ಮನೆಗೆ ಬಾಗಿಲುಗಳ ಸಂಖ್ಯೆ ಎಷ್ಟಿರಬೇಕು ಅಂತ?
ಅದು ನೋಡಿ, ಮನೆ ಬಾಗಿಲು ಸಂಖ್ಯೆ ಅಂತ ಯಾವುದೇ ಇದ್ರೂ ಗೊತ್ತಾ, ಸಮಸಂಖ್ಯೆ ಇರಬೇಕು.
ಸಮಸಂಖ್ಯೆ.
ಸಮಸಂಖ್ಯೆ ಅಂತ ತುಂಬ ಒಳ್ಳೆಯದು. ಅದರಲ್ಲಿ ಏನು ಗೊತ್ತಾ, ಅಟ್ಲೀಸ್ಟು 2 ಬಾಗಿಲು ಇರಬೇಕು ಅಂತ ಹೇಳ್ತಾನೆ ಒಂದು.
ಹ್ಞೂ
ಅದರ ಇನ್ನೊಂದೇ ಗೊತ್ತಾ, ಉತ್ತರ ಆಗಲೇ ನಿಮ್ಗೆ ಹೇಳೋದು ಮಾಡ್ತೇನೆ ನಿಮಗೆ.
ಹ್ಞೂ
ಈ ಪೂರ್ವ ಮತ್ತು ಪಶ್ಚಿಮ ಇದ್ದಾಗ, ಅಂದರೆ ಪೂರ್ವದಲ್ಲಿ ಯಾವ ಮನೆ ಇಟ್ಟಾಗ ನೋಡಿ, ಸೂರ್ಯ ಉದಯ ಆದಾಗ ಸೂರ್ಯನ ರಶ್ಮಿಗಳು ಆ ಮನೆ ಬಾಗಿಲು ಬರಬೇಕಂತೆ.
ಹ್ಞೂ ಹ್ಞೂ ಹ್ಞೂ
ಆ ರಶ್ಮಿಗೆ ಮನೆ ಗೊತ್ತಾಗ ಹಂಗೆ ಬಂತು ನೋಡಿ, ಆವಾಗ ಫಸ್ಟ್ ರಶ್ಮಿಗಳು ಮನೆ ಒಳಗಡೆ ಬಂತು.
ಹ್ಞೂ
ಮತ್ತು ಮಧ್ಯಾಹ್ನದಲ್ಲಿ ಬಂತಂದರೆ ಅಭಿಜಿತ್ ಮುಹೂರ್ತದಲ್ಲಿ ಮತ್ತೆ ಈ ಬ್ರಹ್ಮಸ್ಥಾನದ ಮತ್ತೆ ಅಲ್ಲಿ ಬಂತು.
ಹ್ಞೂ
ಮತ್ತು ಸೂರ್ಯ ಅಸ್ತ ಆದಾಗ ಮತ್ತೆ ಅಲ್ಲಿಂದ ಬರುತ್ತೆ ನೋಡಿ.
ಹಾಂ,
ಸೂರ್ಯೋದಯನೂ ಬೇಕು, ಮಧ್ಯಮ ಸೂರ್ಯನೂ ಬೇಕು, ಅಸ್ತನೂ ಸಂಜೆನೂ ಬೇಕು.
ಬೇಕು, ಸಾಯಂಕಾಲನೂ ಬೇಕು.
ಅದೇ ಮೂರು ಸೂರ್ಯನೂ ರಶ್ಮಿ ಮನೆಗೆ ಬಂದಾಗ ಅದೇನು ದಿನೇ ದಿನೇ ಅಭಿವೃದ್ಧಿ ಇರುತ್ತೆ ನೋಡಿ.
ಹ್ಞೂ
ಈ ರೀತಿ ಅಂದರೆ ಹಿಂದೆನೂ ಒಂದು ಬಾಗಿಲು ಅದೇ ಕುತ್ತು ಅಂತ ಹೇಳ್ತೀವಿ.
ಹೌದು,
ಇಲ್ಲಿ ಡೈರೆಕ್ಟಾಗಿ ಮನೆ ಇಲ್ಲಿಂದ ಬಾಗಿಲಿಟ್ಟಾಗ ಅದಾದ ಡೈರೆಕ್ಟಾಗಿ ಅಲ್ಲೂ ಇರಬೇಕು ಬಾಗಿಲು.
ಇರಬೇಕು, ಅಥವಾ ಅದನ್ನು ಬಿಟ್ಟು ಪಕ್ಕಕ್ಕಿರಬೇಕು.
ಅದು ಆಗಲ್ಲ.
ಒಂದು ಡೋರು ಇನ್ನೊಂದು ಡೋರು.
ಆಗ ಈಗ ನೋಡಿ, ಇದು ಪೂರ್ವ ಬಾಗಿಲಿದೆ ಅಂತ ತಿಳ್ಕೊಳ್ಳಿ.
ಹೌದು.
ಈ ಪೂರ್ವ ಬಾಗಿಲು ಬಂದ ತಕ್ಷಣ ಗೊತ್ತಾ, ಇಲ್ಲಿ ಪಕ್ಕದಲ್ಲಿ ಪೂರ್ವ ಬಾಗಿಲು ಒಂದೆರಡು ಅಡಿ ಬಿಡಬೇಕು, ಇಲ್ಲಿ ಪಕ್ಕದಲ್ಲಿ ಒಂದು ಉದ್ದವಾದ ಇರೋ ಒಂದು ಕಿಟಕಿ ಇರಬೇಕು, ಇಲ್ಲಿ ಒಂದು ಉದ್ದವಾದ ಕಿಟಕಿ ಇರಬೇಕು, ಇಲ್ಲಿ ನಾಲ್ಕು ಅಂದರೆ ಈ ದಾಳಬಂದ್ರ ಮಾಡ್ತಾರಲ್ಲ ಈ ವಾಸ್ಕಲ್ ಅಂತ, ಕೆಳಗಡೆದು ಇತ್ಲ ಕಡೆ ಇತ್ಲ ಕಡೆ ಮೇಲ್ಗಡೆ ನಾಲ್ಕು ಆಯಿತು.
ಹಾಂ. ಹ್ಞೂ ಹ್ಞೂ
ಅದರಲ್ಲೇ ಸೆಂಟ್ರಲ್ ವೆಂಟಿಲೇಷನ್ ಅಂತ ಮಾಡೋ ಹಳೆಯ ಕಾಲದಲ್ಲಿ ಎಲ್ಲ ಮನೆಗಳಿದೆ ಚಿಕ್ಕದ ಮಾಡೋದು.
ಹೌದು. ಹ್ಞೂ
ಅಂದರೆ ಅಲ್ಲಿಂದ ಗೊತ್ತಾ, ಅಲ್ಲಿ ಗ್ಲಾಸು ಕಿಟಕಿ ಏನು ಇರೋಲ್ಲ, 24 ಗಂಟೆ ರೊಟೀನ್ ಆಗ್ತಾ ಇರಬೇಕು.
ಹ್ಞೂ
ಅಂದರೆ ನಮ್ಮಲ್ಲಿ ಉಚ್ಛ್ವಾಸ ನಿಶ್ವಾಸ ಹಿಂಗೆ ಆಗುತ್ತೆ, ಅದು ಮೂಲದ್ವಾರದಿಂದ ನಮ್ಮ ಗಾಳಿ ಓಡಾಡ್ತಾ ಇರುತ್ತೆ.
ಹಾಂ. ಹ್ಞೂ
ಅದರಲ್ಲಿ ಮರಗಳಲ್ಲಿ ಹೇಳೋಕಂದ್ರೆ ಒಂದು ನಾಲ್ಮುಡಿನೇ ಇದೆ, ಈ ನಂದಿನ ಮಲಗಿಸು ಮತ್ತಿನ ನಿಲ್ಲಿಸು ಅಂತ.
ಹ್ಞೂ ಹ್ಞೂ ಓಹೋ.
ಅಂದರೆ ಮತ್ತಿ ಮರನ ಯಾವತ್ತೂ ನಿಲ್ಲಿಸ್ಬೇಕಂತೆ, ನಿಲ್ಲಬೇಕು.
ಹಾಂ ಹಾಂ
ನಂದಿ ಮರ ಅದು ಅಂದ್ಬಿಟ್ಟು ಮಲಗಿಸ್ಬೇಕು ಅಂದರೆ ಹೊಸಲಿಗೆ ಇಡಬೇಕು, ಹೊಸಲಿಗೆ ಇಡಬೇಕು, ತಲೆ ಮೇಲೆ ಇಡಬೇಕು ಅನ್ನೋದನ್ನು ಇದು ನಾಲ್ಮುಡಿ ಇರೋದು.
ಹೊಸಲಿಗೆ ಅದನ್ನು ಇಡಬೇಕು,
ಈಗಿನ ಕಾಲದಲ್ಲಿ ಏನದಂದರೆ ಅರ್ಥನೇ ಗೊತ್ತಿಲ್ಲ. ಯಾವುದೋ ಒಂದು ಮರ ತೊಗೊಂಬರ್ತಾರೆ, ಯಾವುದೋ ಹಾಕ್ತಾರೆ, ಎಲ್ಲ ಹೋಗಿದೆ. ಮೊನ್ನೆ ಒಂದು ಯಾವುದೋ ಮನೆ ಇದೇ ಥರ ಒಂದು ವಾಸ್ತು ಕನ್ಸಲ್ಟೇಷನ್ಗೆ ಹೋಗಿದ್ದೆ, ನೋಡಿದ್ರೆ ಎಲ್ಲ ಒಂದು ಟೀ ಕುಡ್ ಎಲ್ಲ ಹಾಕಿಟ್ಬಿಟ್ಟಿದ್ದಾರೆ, ಟೀ ಕುಡ್ ಎಲ್ಲ ಹಾಕಿಟ್ಟಿದ್ದಾರೆ, ಯಾವುದನ್ನ ಇನ್ನೊಂದು ಎಲ್ಲ ಮಾಮೂಲಿ ವುಡ್ ಹಾಕಿದ್ದಾರೆ, ಯಾವುದು ಅಂತ ಗೊತ್ತಾಗಲಿಲ್ಲ. ಲಾಸ್ಟ್ ಏನಪ್ಪ ಇದೇನು ಹಾಕಿದೆ ಕೆಳಗಡೆಗೆ, ಸರ್ ಇದು ಜಾಲಿ ಮರ ಅಂತ ಸಿಗ್ತದೆ ಸರ್ ನಮ್ಮ ಊರಲ್ಲಿ, ಅದನ್ನು ನಾವು ಹೊಸಲ್ಗೆ ಹಾಕ್ತೀನಿ ಅಂದ. ಅಲ್ಲಪ್ಪ ಜಾಲಿ ಮರ ಯಾರನ್ನ ಹಾಕ್ತಾರೆ, ಅದು ಮುಳ್ಳಿಂದ ಅಷ್ಟ ಮನೆ ಒಳಗೆ ವಾಸ್ತು ಪ್ರಕಾರ ಈ ನಿಂಬೆಹಣ್ಣು ಗಿಡ ಹಾಕ್ಬಾರ್ದು ಅಂತ ಹೇಳ್ತೀನಿ.
ಹಾಂ ಹಾಂ
ಏನು ಮುಳ್ಳಿರಬಾರ್ದು, ಅದು ಬಂದ್ಬಿಟ್ಟು ಕೇತುಗೆ ಸಂಬಂಧಪಟ್ಟಿದ್ದು, ರಾಹು ಕೇತುಗಳಿಗೆ ಸಂಬಂಧಪಟ್ಟಿದ್ದು ಅದು ಮುಳ್ಳು.
ಹ್ಞೂ ಹ್ಞೂ
ಈ ನಿಂಬೆಹಣ್ಣೆಲ್ಲ ಅದಕ್ಕೆ ಸಂಬಂಧ ಇರುತ್ತೆ. ಅದು ಒಂದು ರೋಸಾ ಗಿಡಗಳು ಮನೆಯಲ್ಲಿ ಇಡಬಾರ್ದು.
ಹಾಂ ಹಾಂ ಹಾಂ
ಇವೆಲ್ಲ ವಾಸ್ತು ಪ್ರಕಾರ ಸುಮಾರು ಇದೆ.
ಹ್ಞೂ
ಅದೇ ಮನೆ ಮುಂದೆ ಅಂದರೆ ಅದ್ರ ರೀತಿ ಇರ್ತಾ ಮಾಡಬಾರ್ದು ಅಂದರೆ ಹೌದಂತ ಅವ್ನು ನೋಡಿದ್ರೆ ಜಾಲಿ ಮರದೇ ತೊಗೊಂಬಂದಲ್ಲಿ ಹಾಕ್ಬಿಟ್ಟಿದ್ದಾನೆ ವಾಸ್ಕಲ್ಗೆ.
ಹ್ಞೂ
ಅದಕ್ಕೇನು ಮಾಡ್ತೀವಿ, ಅದಕ್ಕೆ ಅದು ಹೊಸಲಿಗೆ.
ಹ್ಞೂ
ಅಲ್ಲಪ್ಪ ಮಹಾಲಕ್ಷ್ಮಿ ಜಾಗ ಇರೋ ಜಾಗ, ಆ ಮಹಾಲಕ್ಷ್ಮಿ ಅಂದರೆ ಲಕ್ಷ್ಮಿ ಇರೋ ಸ್ಥಾನ, ಅದರಲ್ಲಿ ನರಸಿಂಹ ಮೈ ಏನೋ ಸಿಂಹದ್ವಾರದಲ್ಲಿ ನರಸಿಂಹ ಬಂದ್ಬಿಟ್ಟು ಹೊಸಲು ವಾಸವಾಗಿರ್ತಾನೆ.
ಹ್ಞೂ
ಅದರಲ್ಲಿ ಇರೋ ಒಂದು ಕಥೆದಲ್ಲಿ ಗೊತ್ತಿರುತ್ತೆ. ಸಂಜೆನೂ ಅಲ್ಲ ಬೆಳಕು ಅಲ್ಲ, ಅಂದ ಕ್ಷಣದಲ್ಲಿ ಬಂದು ಹಿರಣ್ಯಕಶಿಪುನ ಸಮಾನ ಮಾಡಿರುವಂಥ ಸಮಯ ಅದು.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಇರ್ಬೇಕು. ಅದು ಹೇಳ್ಬೇಕಂದ್ರೆ ಮನೆ ಮುಂದೇನು ಅಂತ ಹೇಳ್ಬೇಕಂದ್ರೆ ಈ ಆದುಮರದ ಮರ ತುಂಬ ಶ್ರೇಯಸ್ಕರ.
ಔದುಂಬರ ಮರ,
ಆದುಮರ ಮರ ಅಂದರೆ ಅದಕ್ಕೇನು ಹೇಳ್ತಾರೆ, ಇದು ಹತ್ತಿ ಮರ ಅಂತ ಹೇಳ್ತಾರೆ. ಅದನ್ನು ಅದರಲ್ಲಿ ತ್ರಿಮೂರ್ತಿಗಳಿರ್ತಾರೆ ಅಂತ ಒಂದು ಲೇಖ ಇದೆ.
ಹತ್ತಿ ಮರ. ಹ್ಞೂ ಹೌದು ಹೌದು.
ಆ ತ್ರಿಮೂರ್ತಿಗಳಿಲ್ಲ ಅಂದರೆ ಇದೊಂದು ಕತೆ ಏನು, ಅದರ ಒಂದು ಕಥೆ ಇದೆ. ಒಂದು ಸಲ ಹಿರಣ್ಯಕಶಿಪುನ ಸಮಾನ ಮಾಡ್ತಾರೆ ಯಾರು, ಲಕ್ಷ್ಮೀ ನರಸಿಂಹ.
ಹ್ಞೂ ಹ್ಞೂ
ಸಮಾನ ಮಾಡೋ ಎಲ್ಲ ಹೊಟ್ಟೆ ಬಗ್ದಾಗಂದರೆ ಆಲೋಹಲ ಎಲ್ಲ ಬಂದ್ಬಿಡ್ತಾರೆ ಅವ್ನ ಕೈಗೆ. ಕೈಯೆಲ್ಲ ಸುಡು ಬಿಸಿ ಅಂದರೆ ಕೈಯೆಲ್ಲ ಸುಡ್ತಾಗುತ್ತೆ.
ಹ್ಞೂ
ನರಸಿಂಹ ಯಾರು ಚೀರಾಡ್ತಾನೆ ನರಸಿಂಹನೇ, ಅಯ್ಯೋ ಏನು ಇಷ್ಟು ಬಿಸಿ ಇದೆ, ಏನು ಈ ಥರ ತಡೆಗಾಗ್ತದೆ ಅಂತ ಚೀರಾಡ್ತಾನೆ.
ಹ್ಞೂ ಹ್ಞೂ
ಆವಾಗ ಮಹಾಲಕ್ಷ್ಮಿ ಬಂದ್ಬಿಟ್ಟು ಹೇಳ್ತೇವೆ, ಏನಕ್ಕೆ ಹಿಂಗೆ ಆಗ್ತಿದೆ ಕೇಳಿದಾಗ ಆವಾಗ ಏನು ಗೊತ್ತಾ, ಸರಿ ಓ ಇದು ಹಾಲಾಹಲ ಒಂದು ಪ್ರವಾಹ ಬೀರಿದೆ, ಆ ರಕ್ತ ಮೇಲೆ ಹಿಂಗಾಗಿದೆ ಅಂತ ಅದನ್ನು ಆ ಕೊರಳಿಗೆಲ್ಲ ಹಾಕ್ಕೊಂಡಿರ್ತಾನೆ ಒಂದು ಈ ಕರುಳನ್ನೆಲ್ಲ ತೆಗೆದು.
ಹ್ಞೂ ಹೌದೌದು, ಕರುಳನ್ನು
ಆಮೇಲೆ ಅದನ್ನೆಲ್ಲ ಅಷ್ಟು ವಿಕಾರವಾಗಿ ಆಗಿರ್ತಾನೆ, ಅಷ್ಟು ಕೋಪದಲ್ಲಿರ್ಬೇಕಾದ್ರೆ. ಆಗ ಬಂದಾಗ ಈ ಆದುಮರ ಗಿಡದ ಹಾಲನ್ನ ಕಿತ್ತು ತೊಗೊಂಬಂದ್ಬಿಟ್ಟು ಮಹಾಲಕ್ಷ್ಮಿ ನರಸಿಂಹ ದೇವರಿಗೆ ಸ್ಪರ್ಶನೆ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ಕಡಿಮೆ ಆಗುತ್ತೆ ಆ ಉರಿ. ಆವಾಗಲಿಂದ ಏನಾಯ್ತು, ಹೋ ಆಲದ ಮರದಲ್ಲಿ ಆದುಂಬರ ಮರದಲ್ಲಿ ಇಷ್ಟೆಲ್ಲ ಪವರ್ ಇದೆ ಅಂದ್ಬಿಟ್ಟು ಆವಾಗಲಿಂದ ಮನೆಗೆ ವಾಸ್ತು ಪ್ರಕಾರ ಏನೋ ದೋಷಗಳಿದ್ರೇನು, ನೈಋತ್ಯ ದಿಕ್ಕೋ ಇಲ್ಲ ವಾಯು ದಿಕ್ಕೋ ಯಾವುದೇ ನಾಲ್ಕು ದಿಕ್ಕಲ್ಲಿ ಒಂದು ದಿಕ್ಕಲ್ಲಿ
ಆ ವೃಕ್ಷನ ಹಾಕಬೇಕು.
ಆ ವೃಕ್ಷ ನೆಟ್ಟಾಗ ವಾಸ್ತು ದೋಷ ಕಡಿಮೆ ಆಗುತ್ತೆ. ಇದು ಸುಮಾರು ನನ್ನ ಜನರಿಗೆಲ್ಲ ಹೇಳ್ಕೊಟ್ಟಿದ್ದೀನಿ ನಾನು.